ಕುಮಾರ ಕಂಟೆಸ್ಟ್ ಮಾಡ್ತಾರ ಅಂತ ಕೇಳಿ.
ನಾನು ರ ನಾನು ಕಂಟೆಸ್ಟ್ ಮಾಡಲ್ಲ.
ಕುಮಾರಸ್ವಾಮಿ ಅವರು ಸರ್.
ಯಾಕೆಂದರೆ ಎರಡೂವರೆ ವರ್ಷ ಇದೆ, ತೊಂಬತ್ತೊಂದು ವರ್ಷ ಆಯಿತು, ನಾನು ಮಾಡಲ್ಲ. ನಾನು ನಮ್ಗೆ ಎಷ್ಟು ಸೀಟ್ ಬರುತ್ತೋ ಆ ಸೀಟ್ಗೆ ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಸೀಟು ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಗೆಲ್ಲಕ್ಕೆ ಅವರು ಕರೀತಾರೋ ಎಲ್ಲ ಕಡೆ ಹೋಗ್ತೇನೆ. ಸ್ವಲ್ಪ ಮಾತಾಡೋ ಶಕ್ತಿ ಇದೆ, ಜ್ಞಾಪಕ ಶಕ್ತಿ ಇದೆ, ಸ್ವಲ್ಪ ಎತ್ತಿ ಕೂರಿಸ್ಬೇಕು ವೀಲ್ ಚೇರಲ್ಲಿ, ನೀವು ಸಹಾಯ ಮಾಡಿ ಎಲ್ಲ ಕಡೆ.
ಸರ್, ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರಾ?
ಕುಮಾರಣ್ಣ ಕುಮಾರಣ್ಣ ಸ್ಪರ್ಧೆ ಮಾಡ್ತಾರಾ?
ಕುಮಾರಣ್ಣ ಸ್ಪರ್ಧೆ ಮಾಡ್ತಾರ ಅಂತಾರೆ.
ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಕೇಳ್ತೆ.
ಕುಮಾರಣ್ಣ ಸ್ಪರ್ಧೆ ಮಾಡ್ತಾರ ಅಂತಾರೆ.
ಮಾಡ್ತಾರೆ, ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ?
ಕುಮಾರ್ ಕುಮಾರಣ್ಣ ಮೋದಿಯವರು ಏನು ಹೇಳ್ತಾರೋ ಅವ್ರ ಜೊತೆ ಸಂಪರ್ಕ ಇದ್ಮೇಲೆ ನಾವು ಅವ್ರು ಏನು ಹೇಳ್ತಾರೋ ಅನ್ನೋದನ್ನು ಈಗಲೇ ಊಹಿಸಿ ಕೆಲವು ಮಾಧ್ಯಮಗಳು ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ ಮೇಲೆ ಮುಂದೆ ತೀರ್ಮಾನ ಮಾಡ್ತೀವಿ. ಅವರು ಒಂದು ನಿಮಿಷ ಬಂದೆ, ಹದಿನೇಳನೇ ತಾರೀಕು ಅವ್ರನ್ನ ಕರೀತಾರೆ. ಹೀಗೆ ಕೆಲವು ಕೆಲವು ಮಾಧ್ಯಮಗಳಲ್ಲಿ ಮಂತ್ರಿಗಳಂತ ಹೇಳ್ತಾರೆ. ಆ ಸನ್ನಿವೇಶ ಬಂದರೆ ನಾವೆಲ್ಲ ಕೂರ್ತೀವಿ ಇಲ್ಲಿ ಹದಿನಾರನೇ ತಾರೀಕು. ಅಂಥ ಸನ್ನಿವೇಶ ಬಂದಾಗ ನಾವು ಒಂದು ತೀರ್ಮಾನ ತೆಗೆದುಕೊಳ್ತೀವಿ.